ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇತ್ತೀಚೆಗೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು, ಉದ್ಯೋಗ ಉದ್ಯೋಗಾಕಾಂಕ್ಷಿಗಳು ಮತ್ತು ವಿದ್ಯಾರ್ಥಿಗಳು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು. ಪ್ರಮುಖವಾಗಿ ಎರಡು ಬೇಡಿಕೆ, ಒಂದು ವಯೋಮಿತಿ ಸಡಿಲಿಕೆ ಮಾಡಬೇಕು ಅಂತ, ಜೊತೆಗೆ ಖಾಲಿ ಇರುವಂತಹ ಹುದ್ದೆಗಳನ್ನ ತುಂಬಬೇಕು ಅಂತ ದೊಡ್ಡ ಮಟ್ಟದಲ್ಲಿ, ಬಹುಶಃ ಇತ್ತೀಚೆಗೆ ಈ ರೀತಿ ಕಂಡಿರ್ಲಿಲ್ಲ ಅಂತ ದೊಡ್ಡ ಮಟ್ಟದ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾಕಾಂಕ್ಷಿಗಳು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು. ಅಂತಿಮವಾಗಿ ಸರ್ಕಾರ ಈಗ ಕೆಲವೇ ನಿಮಿಷಗಳ ಮುಂಚೆ ವಯೋಮಿತಿ ಸಡಿಲಿಕೆಯನ್ನ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿರುವಂತದ್ದು, ಮೂರು ವರ್ಷದ ವಯೋಮಿತಿ ಸಡಿಲಿಕೆಯನ್ನ ಮಾಡಿರುವಂತದ್ದು. ಇದು ಉದ್ಯೋಗಾಕಾಂಕ್ಷಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಕೂಡ ಸರ್ಕಾರ ಮಾಡಿರುವಂತದ್ದು. ಆದರೆ ಆದರೆ ಉದ್ಯೋಗಾಕಾಂಕ್ಷಿಗಳು ಅಥವಾ ಪ್ರತಿಭಟನಾ ನಿರತರು ವಿದ್ಯಾರ್ಥಿಗಳು ಕೇಳ್ತಾ ಇರುವಂತದ್ದು ಐದು ವರ್ಷ ಬೇಕಾಗಿತ್ತು ನಮ್ಗೆ ಅಂತ ಮನವಿಯನ್ನ ಕೊಟ್ಟಿರುವಂತದ್ದು. ಸರ್ಕಾರ ಮಾಡಿರುವಂತಹ ಈ ನಿರ್ಧಾರ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಅಂದ್ರೆ ಉದ್ಯೋಗಾಕಾಂಕ್ಷಿಗಳಿಗೆ ಸಮಾಧಾನ ಆಗಿದೆಯೋ ಇಲ್ಲೋ ಅನ್ನೋ ಸಂಬಂಧಪಟ್ಟಂತೆ ಅವ್ರನ್ನೇ ಮಾತಾಡ್ತಾ ಹೋಗೋಣ. ನಮ್ ಜೊತೆ ಶಾರದಾ ಅವರು ಇದ್ದಾರೆ, ಉದ್ಯೋಗಾಕಾಂಕ್ಷಿಗಳು, ಮತ್ತೊಂದ್ ಕಡೆ ಸುನಿಲ್ ಅವರು ಇದ್ದಾರೆ. ಇವರು ಕೂಡ ಪ್ರತಿಭಟನೆಯಲ್ಲಿ ಮೊನ್ನೆ ನಡೆದಂತ ಪ್ರತಿಭಟನೆ ಪಾಲ್ಗೊಂಡಿದ್ರು. ಮೇಡಮ್, ಶಾರದಾ ಮೇಡಮ್ ಕೇಳಿಸ್ತಾ ಇದೆಯಾ?
ಸರ್ ಕೇಳಿಸ್ತಾ ಇದೆ ಸರ್. ನಮಸ್ತೆ ಸರ್, ಕೇಳಿಸ್ತಾ ಇದೆ.
ಮೇಡಮ್, ಈಗ ಸರ್ಕಾರ ಸರ್ಕಾರ ಅಂತೂ ಮೂರು ವರ್ಷ ನೇಮಕ ಏನೇನು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿರುತ್ತೆ ಅಂತ ಸರ್ಕಾರ ಹೇಳ್ತಾ ಇರುವಂತದ್ದು. ಮೂರು ವರ್ಷ ವಯೋಮಿತಿ ಸಡಿಲಿಕೆ ಮಾಡಿರುವಂತದ್ದು ಏನ್ ಸಮಾಧಾನ ತಂದಿದ್ಯಾ?
ಇಲ್ಲ ಸರ್, ಇಲ್ಲ ಸರ್. ಅವರು ನುಡಿದಂತೆ ನಡೆಯುವ ಸರ್ಕಾರ ಅಂತೂ ಅಲ್ಲೇ ಇಲ್ಲ ಸರ್, ಅದಂತ ಹೇಳತ್ತೀನಿ ಸರ್. ಯಾಕಂದ್ರೆ ಅವ್ರ ಏನ್ ಹೇಳಿದ್ರು, ಮೂವತ್ಮೂರು ಏಜ್ ಮಾಡ್ಕೊಡ್ತೀನಿ ಅಂತ ಸರ್.
ಓಕೆ.
ಎಲ್ಲಿ ಸರ್ ಸರ್ಕಾರ ಅವ್ರದ್ದು ಮೂವತ್ಮೂರು ಎಲ್ಲಿದೆ? ನಮ್ ಮೂರ್ ವರ್ಷ ಮಾಡ್ಕೊಟ್ರಲ್ಲ ಸರ್, ಅದ್ ಯಾವತ್ತು ನಮ್ಗೆ ಮನಸ್ಫೂರ್ತಿಯಾಗಿ ಇಷ್ಟ ಇಲ್ಲ ಸರ್. ಮೂವತ್ಮೂರ್ ಮಾಡ್ಕೊಟ್ರೆ ಅಷ್ಟೇ ನಮ್ಗ್ ಬೇಕಾಗಿದ್ದು.
ಹ್ಮ್
ಬೇಡಿಕೆ ಏನಿದು ಮೂವತ್ಮೂರು ಅಂದ್ಬಿಟ್ರೆ ಯಾವ್ದಿಲ್ಲ ಸರ್.
ಹ್ಮ್ ಓಕೆ. ಈಗ ಮೂವತ್ ಹಾ
ಮೂರು ವರ್ಷ ಕೊಡಿ ಸರ್, ಅದು ಅಸಮಾನತೆ ನಮ್ಗೆ ಸಹಾಯ ಆಗಿದೆ ಅಷ್ಟೇ ಸರ್. ತೃಪ್ತಿನೂ ಸರ್, ಸಂತೋಷನೂ ಇಲ್ಲ ಸರ್.
ಓಕೆ ಹಾ ಬಟ್ ಈಗ ಎಲ್ಲಾ ಉದ್ಯೋಗ ಎಲ್ಲಾ ಉದ್ಯೋಗಗಳಲ್ಲೂ ಕೂಡ ಮೂರು ವರ್ಷ ಸಡಿಲಿಕ್ಕೆ ದೊಡ್ಡ ಮಟ್ಟದ ತೀರ್ಮಾನ ಅಂತ ಸರ್ಕಾರ ಹೇಳಿರುವಂತದ್ದು. ಅಂದ್ರೆ ಒಂದು ದೊಡ್ಡ ಮಟ್ಟದ ತೀರ್ಮಾನ ತೆಗೆದುಕೊಂಡಿದೆ. ನೀವು ಐದು ವರ್ಷ ಕೇಳಿದ್ದು ಇನ್ನೆರಡು ವರ್ಷ ಮಾತ್ರ ಕಡಿಮೆ ಮಾಡಿರುವಂತದ್ದು. ಇದು ಸಾ ಇದು ಸಾಲೋದಿಲ್ವಂತ ಅನ್ಸುತ್ತೆ ತಮಗೆ?
ಇಲ್ಲ ಸರ್, ಸಾಲೋದಿಲ್ಲ ಸರ್. ಸರ್ ನುಡಿದಂತೆ ಹೇಳ್ಬೇಕು ಸರ್.
ಓಕೆ.
ಈಗ ಬೇರೆ ಸ್ಟೇಟ್ ಅಲ್ಲಿ ಸರ್ ನೋಡಿ ಸರ್, ಒಂದ್ ನಿಮಿಷ ಹೇಳ್ತೀನಿ, ತೋರಿಸ್ತೀನಿ. ಇದು ಚಾಮುಂಡಿ ಬೆಟ್ಟದಲ್ಲಿ ಸರ್, ನಾವೇ ಸ್ಟ್ರೈಕಿಗೆ ಹೋಗಿದ್ವಿ ಮೈಸೂರಿಗೆ. ಮೈಸೂರಿಗೆ ಹೋದಾಗ ಏನಂದ್ರು, ಮರ್ದಿನ ಏನಂದ್ರು, ಟ್ವಿಟರ್ ಮಾಡಿ ಸರ್, ನ್ಯೂಸ್ ನಲ್ಲಿ ಎಲ್ಲಾರು ಏನಂದ್ರು, ನೀವು ಪೊಲೀಸ್ ವಯೋಮಿತಿನ ಸರ್, ವಯೋಮಿತಿಗೋಸ್ಕರ ಸ್ಟೂಡೆಂಟ್ಸ್ ಬಂದಿದ್ದಾರೆ, ಏನ್ ಹೇಳ್ತೀರಾ?
ಹ್ಮ್
ಅವ್ರ ಏನಂದ್ರು, ಒಂದ್ ನಾನು ಒಂದ್ ಟ್ವಿಟರ್ ಮಾಡಿ ಸರ್, ನಾನು ಒಂದ್ ಮೂವತ್ ಒಂದು ಚಾನ್ಸ್ ಕೊಡ್ತೀನಿ ಅಂತ ಹೇಳಿ ಸರ್. ಎಲ್ಲಿ ಸರ್ ಅವ್ರು ಹೇಳಿದ್ದು? ಒಂದ್ ಚಾನ್ಸ್ ಇಲ್ಲ ಸರ್, ಅದು ಮೂವತ್ ಮೂವತ್ಮೂರು ಕೊಡ್ಲೇಬೇಕು ಸರ್. ಟ್ವಿಟರ್ ಪ್ರಕಾರ ಯಾವ ತರ ಹೇಳಿದ್ರು, ಮೀಡಿಯಾದವ್ರಿಗೆ ಯಾವ ತರ ಹೇಳಿದ್ರು, ಆ ತರ ನಡ್ಕೋಬೇಕು ಸರ್ ಅವರು,
ಹ್ಮ್ ಈಗ ಮೂವತ್ಮೂರು ವರ್ಷವರೆಗೂ ಗರಿಷ್ಠ ಕೊಡ್ಬೇಕಂತ, ಮೂವತ್ಮೂರು ವರ್ಷದವರೆಗೂ ಕೊಡ್ಬೇಕಂತ ತಮ್ಮ ಒಂದು ಬೇಡಿಕೆ.
ನಡ್ಕೋಬೇಕು ಸರ್. ಹೌದು ಸರ್. ಸರ್ ಬೇರೆ ರಾಜ್ಯದಲ್ಲಿ ಸರ್ ಹೇಳ್ತೀನಿ ಸರ್ ನಿಮಿಷ.
ಸರ್, ಬೇರೆ ರಾಜ್ಯದಲ್ಲಾದ್ರೂ ಮೂವತ್ತ್ ಮೂರು ಇದೆ ಸರ್. ಇವ್ರಿಗೆ ತೆಲಂಗಾಣ ಟೋಪಿ ಮಾತ್ರ ಬೇಕು, ಬೇರೆ ಸ್ಟೇಟ್ ಇಂದ ಯಾಕೆ ಸರ್ ಏಜ್ ಬೇಡ? ವಿದ್ಯಾರ್ಥಿಗಳು ನೋವು ಅಳಲು ಅವ್ರಿಗೆ ಗೊತ್ತಾಗ್ತಿಲ್ಲ ಸರ್. ವಿದ್ಯಾರ್ಥಿ ಒಂದು ದಿನಕ್ಕೆ ಧಾರವಾಡದಲ್ಲಿ ಎಷ್ಟು ಕಷ್ಟ ಪಡ್ತಿದ್ದಾರೆ ಸರ್ ಅವ್ರಿಗೆ ಗೊತ್ತು ಸರ್. ಇನ್ನೊಂದು ಟ್ವಿಟ್ಟರ್ ಮಾಡಿದ್ರಲ್ವಾ, ಅವಾಗ ಹೇಳ್ಬೇಕಿತ್ತು. ಈಗ ಎಷ್ಟೋ ಜನ ವಿದ್ಯಾರ್ಥಿಗಳು ತಮ್ಮ ಏನು ಖಾಸಗಿ ಕಂಪ್ನಿ ಬಿಟ್ಟು ಬಂದು, ಇಲ್ಲಪ್ಪ ಈ ಸಲ ಮೂವತ್ಮೂರು ಏಜ್ ಮಾಡ್ತಾರೆ, ನಾನು ಒಂದು ಸ್ಟೇಬಲ್ ಇದ್ದೀನಿ, ಪೊಲೀಸ್ ಕಾನ್ಸ್ಟೇಬಲ್ಗೆ ಏನು ದೃಢ ದೇಹ ಇದು ದೇಹ ದೃಢ ಇದೆ ಅಂತೆ ಸರ್. ಇನ್ನೊಂದ್ ಸರ್ ಕ್ವಶನ್ ಏನಂದ್ರೆ, ಬೇರೆ ಸ್ಟೇಟ್ ಅಲ್ಲಿ ಎಲ್ಲರೂ ಮೂವತ್ಮೂರು ಏಜ್ ಕೊಟ್ಟಿದ್ದಾರಲ್ವಾ, ಅವ್ರಿಗೆ ದೇಹದ ದೃಢ ಇರುತ್ತೆ ಸರ್, ಅಂದ್ರೆ ಸ್ಟೇಬಲ್ ಇರ್ತಾರೆ, ಫಿಟ್ನೆಸ್ ಇರ್ತಾರೆ. ನಮ್ ರಾಜ್ಯದಲ್ಲಿ ಫಿಟ್ನೆಸ್ ಇರೋದಿಲ್ವಾ ಯಾಕೆ ಸರ್? ಬರೇ ಒಂದೇ ಚಾನ್ಸ್ ಕೊಟ್ಟು ನೋಡಿ ಸರ್, ಫಿಟ್ನೆಸ್ ಏನ್ ತೋರಿಸ್ತಾರೆ ಅವ್ರೇನ್ ಹಾಗೆ ಕರ್ಕೊಂಡು ಸರ್. ಫಸ್ಟ್ ಎಕ್ಸಾಮ್ ಇಡ್ತಾರೆ, ಫಿಸಿಕಲ್ ಪಾಸ್ ಮಾಡ್ಕೋತಾರೆ, ಎಲಿಜಿಬಲ್ ಇದ್ರೆ ಮಾಡ್ಕೋತಾರೆ, ಇಲ್ಲ ಅಂದ್ರೆ ಇಲ್ಲ. ಫಿಟ್ನೆಸ್ ಇದ್ರೆ ಮಾಡ್ಕೋತಾರೆ ಸರ್.
ಪೊಲೀಸ್ ಇವಾಗ ನೀವು ಪೊಲೀಸ್ ನೇಮಕಾತಿ ಸಂಬಂಧಪಟ್ಟಂತೆ ನೀವು ಉದ್ಯೋಗಾಕಾಂಕ್ಷಿಗಳಾಗಿರುವಂತದಾ?
ಹಾ ಸರ್. ಸರ್ ಇನ್ನೊಂದು ಫಸ್ಟ್ ನಮ್ಗೆ ಏಜ್ ಕೊಡ್ಬೇಕಂದ್ರೆ ವಿರೋಧ ಪಕ್ಷದಲ್ಲಿ ಇದ್ರು ಸರ್, ನಾವು ಕೇಳಕ್ ಹೋಗಿದ್ವಿ ಫ್ರೀಡಂ ಪಾರ್ಕ್ ಅಲ್ಲಿ. ಏನಂದ್ರು ಸ್ವತಃ Siddaramaiah sir, D K Shivakumar sir ಬಂದ್ ಏನಂದ್ರು, ನಾನ್ ಮೂವತ್ಮೂರ್ ನನ್ ನನ್ ಸರ್ಕಾರ ಬರ್ಲಿ, ನಾನ್ ಮೂವತ್ಮೂರ್ ಮಾಡ್ಕೊಡ್ತೀನಿ ಸರ್. ಸರ್ ಎಲ್ಲಿ ಸರ್ ಅವ್ರು ಮೂವತ್ಮೂರ್ ಮಾಡ್ಕೊಟ್ಟಿದ್ದು? ಎಲ್ಲೈತಿ? ನಾನ್ ಕೇಳ್ತಿರೋದು ಅದೇ ಸರ್. ಅದೇನು ಮೂವತ್ಮೂರ್ ಏನ್ ಮಾಡ್ಕೊಟ್ಟಿದ್ಯಾ? ಅವ್ರೇ ಲೆಟರ್ ಬರ್ತಿದ್ದು ಸರ್, ಇಲ್ಲ ಐತೆ, ನಾನು ಅದನ್ನ ತೋರ್ತೀನಿ ಸರ್, ಸ್ವಾಮಿ ಸಮೇತ ತೋರ್ಸ್ತೇನೆ ಸರ್. ಅದೆಲ್ಲ ಲೆಟರ್ ಸರ್, ಮೂವತ್ಮೂರ್ ಮಾಡ್ಕೊಡ್ತೀನಿ. ಇನ್ನೊಂದು, ಪೊಲೀಸ್ ಅಭ್ಯರ್ಥಿಗಳ ವಯಸ್ಸು ಮೂವತ್ಮೂರಕ್ಕೆ ಏರಿಸಲು ಕ್ರಮ ಪರಮ್ ಅಂತ ಕೊಟ್ಟಿದ್ದ ಪರಂ ಹೋಮ್ ಮಿನಿಸ್ಟರ್ ಸರ್. ಅದಕ್ಕೆ ಏನಂದ್ರು, ಇವಾಗ ಮೂರ್ ವರ್ಷ ಕೊಟ್ರೆ ಸರ್ ಏನಾಗುತ್ತೆ ಸರ್ ಹೇಳಿ? ಯಾಕೆ ಟ್ವಿಟರ್ ಮಾಡ್ಬೇಕು? ಯಾಕೆ ವಿರೋಧ ಪಕ್ಷದಾಗ ನನ್ ಮಾಡ್ತಾರಂತ ಯಾಕೆ ಹೇಳ್ಬೇಕು? ಭರವಸೆ ಮಾತ್ರ ಯಾಕೆ ಹೇಳ್ಬೇಕು ಸರ್? ಸರ್ ಕೋವಿಡ್ ರೀಸನ್ ಅಂತ ಹೇಳಿ ಸರ್, ಫೈವ್ ಫೈವ್ ಟು ಮತ್ತೆ ಸ್ಕ್ಯಾಮ್ ಅಂತ ಹೇಳಿದ್ರು ಸರ್, ಆಮೇಲೆ ಜಾತಿ ಗಣತಿ ಸರ್. ಇಷ್ಟು ವರ್ಷದ ಐದು ವರ್ಷ ಸರ್ ವೇಸ್ಟ್ ಆಗಿದೆ ಸರ್ ಜೀವನ.
ಶಾರದಾ ನಿಮ್ಮ ಶಾರದಾ ನಿಮ್ಗೆ ಮತ್ತೆ ಮಾತಾಡ್ತೀನಿ. ಸುನೀಲ್, ಶಾರದಾ ನಿಮ್ಗೆ ಮತ್ತೆ ಮಾತಾಡ್ತೀನಿ. ಸುನೀಲ್ ಅವರ ಮಾತು ಕೇಳಿಸ್ತದ್ಯಾ?
ಹಾ ಸರ್, ಕೇಳಿಸ್ತಾ ಇದೆ.
ಈಗ ಮೂರು ವರ್ಷ ಏನು ಬಂಪ್ ಈಗ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಕೂಡ ವ್ಯಾಖ್ಯಾನ ಮಾಡ್ಲಾಗ್ತಾ ಇದೆ. ದಸರಾ ಹಬ್ಬಕ್ಕೆ ಮೂರು ವರ್ಷ ಸಡ್ಲಿಕ್ಕೆ, ವಯೋಮಿತಿ ಸಡ್ಲಿಕ್ಕೆ ಖುಷಿ ಅನ್ಸಿದ್ಯಾ ಅಥವಾ ನಿಮ್ ಹೋರಾಟ ಮುಂದುವರಿಯುತ್ತಾ ಏನು?
ಸರ್ ಸರ್ ನಮ್ದೆಲ್ಲರದು ಬೇಡಿಕೆ ಏನಿದೆ, ಐದು ವರ್ಷ ಅಂತ ಇದೆ ಸರ್. ಅದು ಸರ್ಕಾರ ಮಟ್ಟದಲ್ಲಿ ಕೂಡ ಸಿ ಎಂ ಅವರೇ ಹೇಳಿದ್ದಾರೆ ಸರ್, ಐದು ವರ್ಷ ಮಾಡ್ತೀನಿ ಅಂತ ಸಿ ಎಂ ಅವರೇ ಟ್ವೀಟ್ ಮಾಡಿದ್ದೆ ಇದೆ ಸರ್. ಮೊದಲು ನುಡಿದಂತೆ ನಡಿಬೇಕು ಸರ್ ಸರ್ಕಾರ. ಎಲ್ಲಾ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಪೊಲೀಸ್ ವಯೋಮಿತಿ ಮತ್ತು ಇತರ ಇಲಾಖೆಗಳಿಗೂ ಹೆಚ್ಚಿಗೆ ಮಾಡಿ ನೇಮಕಾತಿ ಆದೇಶ ಹೊರಡಿಸ್ಬೇಕು ಸರ್ ಅವರು. ಈ ರೀತಿ ಮಾಡಿದ್ರೆ ಹಲವಾರು ಆ ಎಕ್ಸಾಮ್ ಪೊಲೀಸ್ ಬರೆಯೋರಿಗೆ, ಇತರ ಇಲಾಖೆಗಳಿಗೆ ಬರೆಯೋರಿಗೆ ತುಂಬಾ ಅನ್ಯಾಯ ಆಗುತ್ತೆ ಸರ್. ಅದಕ್ಕೋಸ್ಕರ ಐದು ವರ್ಷ ಮಾಡಿ ಎಲ್ಲರಿಗೂ ಒಂದು ಭವಿಷ್ಯ ಕಟ್ಕೊಳಕ್ ಒಂದು ಸರ್ಕಾರ ಮಾರ್ಗದರ್ಶನ ಕೊಡ್ಬೇಕು ಸರ್ ಎಲ್ಲಾ ವಿದ್ಯಾರ್ಥಿಗಳಿಗೆ ಸರ್.
ಈಗ
ಇಲ್ಲಪ್ಪ ಅಂತಂದ್ರೆ ಸುಮಾರು ಜನಕ್ಕೆ ಅನ್ಯಾಯ ಆಗ್ತದೆ ಸರ್. ಇದು
ಯಾವ ರೀತಿ ಅನ್ಯಾಯ ಆಗುತ್ತೆ?
ಇದನ್ನ ಕಟ್ಕೊಂಡು ಸರ್, ಇದ್ರ ಮ್ಯಾಗ ನಂಬಿಕೆ ಇಟ್ಕೊಂಡು ಸುಮಾರು ಐದರಿಂದ ಆರು ವರ್ಷದವರಿಗೆ ಆ ಧಾರವಾಡದಲ್ಲಿ, ಬಿಜಾಪುರದಲ್ಲಿ ಮತ್ತೆ ಹಲವಾರು ತಮ್ಮ ತಮ್ಮ ಊರಲ್ಲಿ ಓದ್ತಾ ಇದ್ದಾರೆ ಸರ್. ಸರ್ಕಾರ ಮೇಲೆ ಭರವಸೆ ಇಟ್ಕೊಂಡು ಸರ್ಕಾರ ಶೀಘ್ರದಲ್ಲೇ ಈ ಆದೇಶನ ಐದು ವರ್ಷ ಮಾಡಿ ಕೊಡ್ಬೇಕು ಸರ್. ಎಲ್ಲರಿಗೊಂದು ಇದು ಆ ಸಿಹಿ ಸುದ್ದಿ ಕೊಡ್ಬೇಕು ಸರ್. ಇಲ್ಲಪ್ಪ ಅಂತಂದ್ರೆ ಮತ್ತೆ ಹೋರಾಟಕ್ಕೆ ಇಳಿಬೇಕಾಗ್ತದೆ ಸರ್ ಎಲ್ಲಾ ಅಭ್ಯರ್ಥಿಗಳು.
ಅಲ್ಲ, ಈಗ ನೀವು ಐದು ವರ್ಷ ಕೇಳಿದ್ದು ಅವ್ರು ಮೂರು ವರ್ಷ ಮಾಡಿದಾರೆ ಅಂದ್ರೆ ಒಂದಷ್ಟು ಜನ ಒಂದಷ್ಟು ಅನುಕೂಲ ಆಗುತ್ತಲ್ವಾ? ಯಾಕಂದ್ರೆ ಆ ಬೇರೆ ಬೇರೆ ಎಲ್ಲಾ ಇಲಾಖೆಗಳು, ಕೇವಲ ಪೊಲೀಸ್ ಇಲಾಖೆ ಅಂತ ಮಾತಾಡಿಲ್ಲ, ಎಲ್ಲಾ ಇಲಾಖೆಗಳು ಕೂಡ ಅನ್ವಯ ಆಗುವಂತೆ ಒಂದು ಬಾರಿ ಮೂರು ವರ್ಷ ವಯೋಮಿತಿ ಸಡಿಲಿಕೆ, ಇದು ದೊಡ್ಡ ಮಟ್ಟದ ನಿರ್ಧಾರ ಅಂತ ಅನ್ಸಲ್ವಾ?
ಇದು ಸರ್ ಸರ್ ಕೆಲವೊಬ್ರಿಗೆ ಮಾತ್ರ ಅನುಕೂಲ ಆಗುತ್ತೆ. ಇನ್ನೊಂದು ಉಳಿದವ್ರು ಐದು ಒಂದ್ ಆರು ವರ್ಷ ಏಳು ವರ್ಷ ಕುಂತು ಓದೋರಿಗೆ ಐದರಿಂದ ಆರು ವರ್ಷ ಇಲಾಖೆಯಲ್ಲಿ ನೇಮಕಾತಿನೇ ಇಲ್ಲ ಸರ್.
ಹ್ಮ್
ಅಂತವ್ರಿಗೆಲ್ಲ ಅನ್ಯಾಯ ಆಗುತ್ತೆ ಅಲ್ಲ ಸರ್. ವಯಸ್ಸು ಅವ್ರದ್ದು ಮತ್ತೆ ರಿಟರ್ನ್ ಬರುತ್ತೆ, ಅವರೆಲ್ಲ ಸುಮಾರು ಜನ ಹೊರಗೆ ಹೋಗ್ತಾರೆ ಸರ್. ಇದನ್ನ ಪೊಲೀಸ್ ಇಲಾಖೆ ನಂಬಿಕೊಂಡೇ ಕೆಲವೊಬ್ರು ಜೀವನ ನಡೆಸ್ತಾ ಇದ್ದಾರೆ ಸರ್.
ಹ್ಮ್
ನಾವು ಹೋಗ್ಬೇಕು, ನೌಕರಿ ಹಿಡ್ಕೊ ಹಿಡಿಬೇಕು, ಒಂದೇನೋ ಭರವಸೆ ಇಲ್ಲಪ್ಪ ಅಂತಂದ್ರೆ ಸುಮಾರು ಜನ ಹೊರಗೆ ಹೋಗ್ತಾರೆ ಸರ್. ಇದರಿಂದ ಅವ್ರಿಗೆ ಕೂಡ ಅನ್ಯಾಯ ಆಗ್ತದೆ ಸರ್. ಅದಕ್ಕೋಸ್ಕರ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು ಸರ್ಕಾರ.
ಇವಾಗ ನಿಮ್ ಬೇಡಿಕೆ ಇವಾಗ ನಿಮ್ ಬೇಡಿಕೆ ಯಾವ ರೀತಿ ಮಾಡ್ಬೇಕಾಗಂದ್ರೆ ನಿಮ್ ಬೇಡಿಕೆ ಇರುವಂತದ್ದು?
ಐದು ವರ್ಷ ಮಾಡಿಕೊಡ್ಬೇಕು ಸರ್. ಬೇಡಿಕೆ ಅಂತ ಏನಾದ್ರೆ ಐದು ವರ್ಷ ಮಾಡಿಕೊಡ್ಬೇಕು ಸರ್.
ಓಕೆ, ಈಗ ಸರ್ ಈ ಸರ್ಕಾರ ಮಾಡಿರುವಂತ ಮೂರ್ ಸರ್ಕಾರ ಮಾಡಿರುವಂತ ಮೂರು ವರ್ಷ ಮಾಡಿರುವಂತ ಸಂಬಂಧಪಟ್ಟಿದ್ದ ಆದೇಶ ಬಂದಿರುವಂತದ್ದು, ಇನ್ನು ಅವ್ರು ಜಾಸ್ತಿ ಮಾಡಕ್ ಹೋಗೋದಿಲ್ಲ ಅಂತ ಅನ್ಸುತ್ತೆ.
ಸರ್ ಏನಾಗಿದೆ ಈಗ ಅಂದ್ರೆ
ಇವಾಗ ಇದೇ ಆದೇಶನ ಫಾಲೋ ಮಾಡ್ಬೇಕಂದ್ರೆ ನಿಮ್ಮ ಮುಂದಿನ ನಡೆ ಏನು?
ಸರ್ ಸರ್ ಈಗ ಅವರು ಐದು ವರ್ಷ ಮಾಡ್ಬೇಕಂತ ಹೇಳಿ ನಮ್ದು ಏನ್ ಬೇಡಿಕೆ ಇತ್ತು ಅದನ್ನ ಇವರು ಓನ್ಲಿ ಮೂರು ವರ್ಷ ಅಂತ ಮಾಡಿದ್ದಾರೆ. ಬಟ್ ಮೂರು ವರ್ಷ ಎಲ್ಲಾ ಇಲಾಖೆಗಳು ಮಾಡಿದ್ದಾರೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಂದ್ರೆ ಸ್ಪೆಸಿಫಿಕ್ ಆಗಿ ಅವರೇ ಒಂದು ಇಷ್ಟಿತ್ತಂತದೇ ಒಂದು ಕಾನೂನುಗಳು ನಿಯಮಗಳು ಇರ್ತಾವ ಸರ್.
ಹಾ
ಅದ್ರ ಪ್ರಕಾರ ಅವರು ಹೊರನ್ ರೂಲ್ ಪ್ರಕಾರ ಮಾಡ್ಬೇಕಾಗತ್ತೆ. ಈಗ ನಮ್ಮ ಬೇಡಿಕೆ ಏನಂದ್ರೆ ಸರ್, ಈಗ ನಮ್ಮ ವಯೋಮಿತಿ ಏನಿದೆ ನಮ್ದು ಇಪ್ಪತ್ತೆಂಟು ಜಿ ಎಂ ಮಾಡಿ ಮೂವತ್ತು ವರ್ಷ ಏನಿದೆ ಎಸ್ ಸಿ ಎಸ್ ಟಿಗೆ ಪರ್ಮನೆಂಟ್ ಮಾಡಿ, ಬಟ್ ಒಂದು ಟೈಮ್ ಮೂವತ್ತ್ ಮೂರು ವರ್ಷ ನೇಮಕಾತಿ ಎಲ್ಲಾ ಅಭ್ಯರ್ಥಿಗಳಿಗೆ ಮೂವತ್ತ್ ಮೂರು ವರ್ಷ ಕೊಡಿ ಅಂತೇಳಿ
ಹ್ಮ್ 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 ಓಕೆ, ಒಂದು ಒಂದ್ ಕೇಳಿಸ್ತಾ ಇದೆ.
ಕೇಳ್ತಾ ಸರ್?
ಇವಾಗ ಇದೆ.
ಪರ್ಮನೆಂಟ್ ಮೂವತ್ ಎಸ್ ಸಿ ಎಸ್ ಟಿಗೆ ಮೂವತ್ತು ವರ್ಷ, ಎಸ್ ಸಿ ಎಸ್ ಟಿಗೆ ಮೂವತ್ತು ವರ್ಷ, ಇನ್ನ ಜಿ ಎಂ ಅಭ್ಯರ್ಥಿಗೆ ಇಪ್ಪತ್ತೆಂಟು ವರ್ಷ ಪರ್ಮನೆಂಟ್ ಮಾಡಿ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡಿ.
ಹ್ಮ್ ಹ್ಮ್
ಟೋಟಲ್ ಆಗಿ ನಾವು ಮೂವತ್ತ್ ಮೂರು ವರ್ಷ. ನೀವು ಕಳೆದ ವರ್ಷ ಏನ್ ಹೇಳಿದ್ರಿ, ಇಪ್ಪತ್ತೇಳು ವರ್ಷ ಇದ್ದನ್ನ ಮೂವತ್ತ್ ಮೂರು ಮಾಡ್ತೀನಿ ಅಂತೇಳಿ ನೀವು ಸಾಮಾಜಿಕ ಜಾಲತಾಣದಲ್ಲಾಗ್ಲಿ ಅಥವಾ ನಾವು ಮನವಿ ಕೊಡಕ್ ಹೋದ ಸಂದರ್ಭದಲ್ಲಾಗ್ಲಿ ಬೇರೆ ಯಾವುದೇ ಪ್ರೋಗ್ರಾಮ್ ಕಾರ್ಯಕ್ರಮಗಳಲ್ಲಿ ಮಾಧ್ಯಮದವರು ಒಂದು ಕ್ವಶನ್ ಕೇಳಿದಾಗ ಇಪ್ಪತ್ತೇಳು ಇದ್ದನ್ನ ಮೂವತ್ತ್ ಮೂರು ಮಾಡ್ತೀನಿ ಅಂತೇಳಿ ನೀವು ಏನ್ ಹೇಳಿದ್ರಿ ಹೋದ ವರ್ಷ, ಅದನ್ನೇ ಕಂಟಿನ್ಯೂ ಆಗಿ ಪೊಲೀಸ್ ಇಲಾಖೆಗೆ ಅದರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಮೂವತ್ತ್ ಮೂರು ವರ್ಷ ನೀವು ಮಾಡ್ಲೇಬೇಕು. ಇನ್ನು ಈಗ ಇದೇನ್ ಕಾಲ ಮಿಂಚಿಲ್ಲ ಸರ್. ಈಗ ಅವ್ರ ಏನಾದ್ರು ಮೂವ ಇದೇ ಮೂರ್ ವರ್ಷಕ್ಕೆ ಕಂಟಿನ್ಯೂ ಮಾಡ್ರ ಅಂತಂದ್ರೆ ಈಗೆಲ್ಲ ಧಾರವಾಡ ಆಗಿದೆ. ಈಗ ನೆಕ್ಸ್ಟ್ ಇದು ಬೆಂಗಳೂರಲ್ಲೇ ನಾವೆಲ್ಲ ನಮ್ಮ ಅಭ್ಯರ್ಥಿಗಳು ಯಾರ್ಯಾರು ಈಗ ಅವಕಾಶ ವಂಚಿತರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಫ್ರೀಡಂ ಪಾರ್ಕ್ ಹತ್ರ ಮತ್ತೆ ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೂ ರೆಡಿ ಆಗಿದ್ದಾರೆ ಎಲ್ಲರೂ. ಈಗ ಆಲ್ರೆಡಿ ಅವ್ರಿಗೂ ಮಾನಸಿಕವಾಗಿ ಅವರು ಕುಗ್ಗಿ ಹೋಗಿದ್ದಾರೆ. ಇವತ್ ಮಾಡ್ತಾರೆ, ನಾಳೆ ಮಾಡ್ತಾರೆ, ಸರ್ಕಾರದಿಂದ ನಮಗೆ ಗುಡ್ ನ್ಯೂಸ್, ಬರೇ ದೀಪಾವಳಿ ಆಫರ್ ಬಂತು, ದಸರಾ ಗಿಫ್ಟ್, ಮೂರ್ ವರ್ಷ ಕೊಟ್ರೆ ಯಾರಿಗ್ ಬರುತ್ತೆ ಸರ್ ಅದು? ಯಾರಿಗ್ ಯೂಸ್ ಆಗುತ್ತೆ? ಹೋರಾಟ ಮಾಡಿದವ್ರು ಯಾರು? ವಿಧಾನಸೌಧ ಹತ್ರ, ಸಿ ಎಂ ಸಾಹೇಬ್ರ ಹತ್ರ, ಅವ್ರ ಹತ್ರ ಬಂದವ್ರು ಯಾರು? ಅವ್ರಿಗೆ ಎಲ್ಲಿ ಉಪಯೋಗ ಆಯ್ತು? ಅದನ್ನ ಅವ್ರು ಪರಿಗಣಿಸ್ಬೇಕು ಸರ್. ಅದು ಪರಿಗಣಿಸಿದ್ರೆ ಮಾತ್ರ ಅದು ಉಪಯೋಗ ಆಗೋದು.
ಈಗ ಪೊಲೀಸ್ ಪೊಲೀಸ್ ನೇಮಕಾತಿ ಪೊಲೀಸ್ ನೇಮಕಾತಿಯಲ್ಲಿರುವಂತ ಅಂದ್ರೆ ಪೊಲೀಸ್ ಉದ್ಯೋಗಾಕಾಂಕ್ಷಿಗಳಿಗೆ ಮಾತ್ರ ಇದು ಅನಾನುಕೂಲ, ಉಳಿದವರೆಲ್ಲ ಕೂಡ ಅನುಕೂಲ ಆಗುತ್ತೆ ಅಂತಲ್ವಾ?
ಉಳಿದವ್ರಿಗೆ ಅನುಕೂಲ ಆಗುತ್ತೆ ಸರ್, ನಮ್ಗೆ ಅನಾನುಕೂಲ ಆಗುತ್ತಲ್ಲ.
ಉಳ್ ಉಳ್ದವ್ರು ಖುಷಿ ಪಡ್ತಾರೆ.
ಉಳಿದವರಿಗೆ ಯಾಕಂದ್ರೆ ಸರ್, ಉಳಿದವರಿಗೆ ಯಾಕಂದ್ರೆ ಸರ್, ಈಗ ಕಾಮನ್ ಆಗಿ S D F D ಮೂವತ್ತೈದು ವರ್ಷ ಅಥವಾ ಜಿ ಎಸ್ ಸಿ ಎಸ್ ಟಿಗೆ ನಲವತ್ತು ಈ ತರ ಇರ್ತವೆ. ಬಟ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿಲ್ಲ, ಇಪ್ಪತ್ತೇಳು ಇಪ್ಪತ್ತೈದು ಇದೆ.
ಹಾ
ಅವ್ರಿಗೆ ಮೂರ್ ವರ್ಷ ಕೊಟ್ರೆ ಯೂಸ್ ಆಗುತ್ತೆ, ಬಟ್ ನಮ್ಗೆ ಆಗಲ್ಲಲ್ಲ. ನಮ್ದಿರೋದು ಒಂದ್ ಒಂದ್ ಇದ್ರಲ್ಲಿದೆ, ಅದ್ರ ಲೆಕ್ಕಕ್ಕೆ ನಮಗ್ ಬೇಕು.
ಓಕೆ, ಇವಾಗ ನಿಮ್ಗೆ ನಿಮ್ಗೆ ಈ ಆದೇಶ ಈ ಮೂರು ವರ್ಷ ಸಡಿಲಿಕ್ಕೆ ನಿಮ್ಗೆ ಸಮಾಧಾನ ತಂದಿಲ್ಲ?
ಆಗಿಲ್ಲ ಸರ್, ಸಮಾಧಾನ ಆಗಿಲ್ಲ ಸರ್.
ಇಲ್ಲ ಇಲ್ಲ ಸರ್, ತಂದಿಲ್ಲ ಸರ್, ತಂದಿಲ್ಲ.
ನಾವು ಹೋರಾಟ ಮಾಡಿದ್ದು ಧಾರವಾಡದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಅಭ್ಯರ್ಥಿಗಳು ಎಲ್ಲರೂ ಪೊಲೀಸ್ ವಯೋಮಿತಿ ಸಂಬಂಧ ಹೋರಾಟ ಮಾಡಿದ್ದು.
ಹಾ,
ಅದ ಅದನ್ನೇ ಇವ್ರು ಕನ್ಸಿಡರ್ ಮಾಡಿಲ್ಲ ಅಂತಂದ್ರೆ ಮತ್ತೆ ಅವ್ರು ಇನ್ನೊಂದು ಹೋರಾಟಕ್ಕೆ ಹಣೆ ಮಾಡಿ ಕೊಟ್ಟಂಗಲ್ಲ. ಈಗ ಇನ್ನು ಬಿಜಾಪುರದಲ್ಲಿ ಬಿಜಾಪುರದಲ್ಲಿ ಮೂವತ್ತನೇ ತಾರೀಕಿಗೆ ನಾಳೆಗೆ ಹೋರಾಟ ಇದೆ.
ಈ ಹೋರಾಟ ಮತ್ತೆ ಇನ್ನೊಂದು
ಈ ಈ ಇದನ್ನ ನೋಡಿ ಬಹಳಷ್ಟು ಅಭ್ಯರ್ಥಿಗಳು ನೊಂದು ಇನ್ನು ನಾಳೆ ಇನ್ನ ಪ್ರಮಾಣ ಜಾಸ್ತಿನೇ ಆಗುತ್ತೆ ಸರ್ ಬಿಜಾಪುರದಲ್ಲಿ ಹೋರಾಟದ ಪ್ರಮಾಣ.
ಹ್ಮ್ ಓಕೆ, ಹಂಗಾರೆ ಇವ್ರು ಮೂರು ವರ್ಷ ಮಾಡಿರೋದು ನೋಡಿದ್ರೆ ಇನ್ನೂ ಹೋರಾಟದ ಕಿಚ್ಚಿನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಹೋರಾಟದ ಸ್ವರೂಪ ಬೇರೆ ರೀತಿ ಪಡೆಯುತ್ತೆ ಅಂತ ಹೇಳ್ತೀರಾ?
ಹೌದು ಸರ್, ಅವ್ರು ಅವರೇ ಮಾಡ್ಕೊಡ್ತಾ ಇದಾರೆ ಅನು ಸರ್, ನಾವು ಮಾಡ್ತಾ ಇಲ್ಲ, ಅವರೇ ಮಾಡ್ಕೊಡ್ತಾ ಇದಾರೆ. ಎರಡು ವರ್ಷ ಲಾಸ್ಟ್ ಟೈಮ್ ಎರಡು ವರ್ಷ ಕೊಟ್ಟದಕ್ಕೆ ಆ ಧಾರವಾಡದಲ್ಲಿ ಆ ಪ್ರಮಾಣ ಆಯ್ತು. ಈಗ ಒಂದು ವರ್ಷ ಏರ್ಸಿ ಮೂರ್ ವರ್ಷ ಕೊಟ್ಟಿದ್ದೀನಿ ಅಂತಂದ್ರೆ ಮತ್ತೆ ಇನ್ನೊಂದು ಬೇರೆ ಪ್ರಮಾಣ ತಾಳದ ಸರ್. ಅದವರು ಸರ್ಕಾರ ಮಾಡ್ತಾ ಇರ್ತಾವಂತಲ್ಲ, ಇದ್ರದ್ದೆಲ್ಲ ಹೋರಾಟಕ್ಕಾಯ್ತು, ಅವರೇ ಅನುವು ಮಾಡಿಕೊಡ್ತಾ ಇರೋದು.
ಸುನಿಲ್, ನಿಮ್ ನಿಮ್ ಮಾತಾಡ್ಸಿ ಒಂದ್ ನಿಮಿಷ. ಶಾರದಾ ಅವರೇ, ಶಾರದಾ ಅವರೇ, ನಿಮ್ದು ಹೋರಾಟ ಹಿಂಗೆ ಮುಂದುವರಿಯುತ್ತಾ?
ಹಾ ಸರ್, ಹೇಳಿ
ಸರ್. ಮುಂದುವರ್ಸ ಕಂಟಿನ್ಯೂ ಇರ್ತೇವೆ ಸರ್.
ಓಕೆ, ಈಗ ಸರ್ಕಾರಕ್ಕೆ ನೀವ್ ಏನ್ ಹೇಳಕ್ ಬಯಸ್ತೀರಾ?
ಸರ್ ಇನ್ನೂ ಸರ್ ಇನ್ನೂ ಒಂದ್ ಏನ್ ಗೊತ್ತಾ ಸರ್, ಇವರು
ಸರ್.
ಹಾ ಅಲ್ಲ,
ಸರ್ಕಾರಕ್ಕೆ ಇಮಿಡಿಯೇಟ್ಲಿ ಸರ್ ಏಜ್ ಅನ್ನ ಐದು ವರ್ಷ ಮಾಡಿ ಆದೇಶ ಹೊರಡಿಸ್ಬೇಕು ಸರ್.
ಹಾ
ಸರ್ ದಯವಿಟ್ಟು ಈಗ ಕೂಡಲೇ ಎಚ್ಚೆತ್ಕೊಂಡು ಸರ್ಕಾರ
ಮೂರನೇ
ಹಾ
ಪರವಾಗಿದೆ ಅಂತಂದ್ರೆ ಎಚ್ಚೆತ್ಕೊಂಡು ಸರ್, ಇವಾಗ್ಲೇ ಮೂವತ್ತ್ ಮೂರು ವರ್ಷ ಅವ್ರು ಮಾತ್ ಕೊಟ್ಟಿದ್ರು ಸರ್, ಆ ಮಾತ್ ಉಳಿಸ್ಕೋಬೇಕು ಸರ್ ದಯವಿಟ್ಟು.
ಹಾ
ಇಲ್ಲಾಂದ್ರೆ ನಾವು ಸರ್ ಉಗ್ರ ಹೋರಾಟ ಮಾಡಕತ್ತೇವೆ ಸರ್, ನಮ್ ಜೀವನೂ ಹೋಗ್ಲಿ ಏನು ಹೋಗ್ಲಿ ಸರ್, ಅದಕ್ಕೂ ಪ್ರಾಣ ತ್ಯಾಗ ಮಾಡೋಕ್ಕೂ ರೆಡಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಸರ್ ನಾನೊಬ್ಳೇ ಅಲ್ಲ ಸರ್, ಈ ಸದ್ಯ ಇರೋದು ನಾನೊಬ್ಳು. ಒಂದು ಹುಡುಗಿ ಮನಸ್ ಮಾಡಿ ಇಡೀ ಜಗತ್ತನ್ನ ಹೆದರ್ಸ್ಬೋದು, ಸರ್ಕಾರನೇ ಬೀಳಿಸ್ಬೋದು.
ಓಕೆ, ಅದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀರಾ?
ಓಕೆ ಸರ್, ಮಾಡ್ತೀವಿ ಸರ್.
ಸರ್ ಆಗೋದಂತ
ಖಂಡಿತ ಆಗುತ್ತೆ ಸರ್. ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಖಂಡಿತ ಆಗುತ್ತೆ ಸರ್. ಇದ ಇದೊಂದೇ ನೇಮಕಾತಿ ವಯೋಮಿತಿ ಜಾಸ್ತಿ ಅಲ್ಲದೆ ಎಲ್ಲಾ ಇಲಾಖೆಯ ನೇಮಕಾತಿಗಳ ವಯೋಮಿತಿ ಜಾಸ್ತಿ ಮಾಡ್ಬೇಕು ಸರ್. ಇದು ಇದನ್ನ ಐದು ವರ್ಷ ಮಾಡ್ಕೊಡ್ಬೇಕು ಸರ್ ಇವಾಗ ಇಮಿಡಿಯೇಟ್ಲಿ ಸರ್.
ಹ್ಮ್
ಇಲ್ಲಪ್ಪ ಅಂತಂದ್ರೆ ಹೋರಾಟದ ಸ್ವರೂಪ ಬೇರೆ ಒಂದು ಸ್ವರೂಪನೇ ತಾಳುತ್ತೆ ಸರ್.
ಹಾ, ಬೇರೆ ಸ್ವರೂಪ ಅಂದ್ರೆ
ಅದಕ್ಕೋಸ್ಕರ ಇದೇ ನೀವು ಸಿಹಿ ಸುದ್ದಿ ಅಂದ್ರಲ್ಲ ಸರ್, ಇದು ಯಾರಿಗೂ ಸಮಾಧಾನ ಆಗಿಲ್ಲ ಸರ್.
ಹಾ
ಇದು
ಬೇರೆ ಬೇರೆ ಸ್ವರೂಪ ಅಂತಂದ್ರೆ
ಯಾವುದೇ ರೀತಿ ಸಮಾಧಾನ ಇಲ್ಲ.
ಸರ್ ಈಗ ಬಿಜಾ ಬಿಜಾಪುರದಲ್ಲಿ
ಐದು ವರ್ಷ ಮಾಡಿದ್ರೆ ಸಮಾಧಾನ ಆಗುತ್ತೆ ಸರ್.
ಬೇರೆ ಬೇರೆ ಸ್ವರೂಪ ಹೋರಾಟ ಅಂದ್ರೆ ಯಾವ ರೀತಿ?
ಸರ್ ಈಗ ಬಿಜಾಪುರದಲ್ಲಿ ಆಲ್ರೆಡಿ ಡೇಟ್ ಫಿಕ್ಸ್ ಆಗಿದೆ. ಬಿಜಾಪುರದಲ್ಲಿ ಡೇಟ್ ಫಿಕ್ಸ್ ಆಗಿದೆ.
ಹ್ಮ್
ನಾಳೆ ಬಿಜಾಪುರದಲ್ಲಿ ಆಗುತ್ತೆ. ನಾಡಿದ್ದು ಅಚ್ಚ ನಾಡಿದ್ದು ಕೊಪ್ಪಳ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ರಾಜ್ಯಾದ್ಯಂತ ಹೋರಾಟ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಆ ಕಾರಣಕ್ಕೆ ಈಗೇನ್ ಇವರು ಆ ಎಲ್ಲಾ ಇಲಾಖೆಗಳಿಗೆ ಮೂರು ವರ್ಷ ಮಾಡಿದ್ದಾರೆ, ಬಟ್ ನಮ್ಮ ಪೊಲೀಸ್ ಇಲಾಖೆಗೆ ಅದು ಸಪರೇಟ್ ಬರುತ್ತೆ ಸರ್ ಅವ್ರು. ಬಟ್ ಆ ಆ ಸಪರೇಟ್ ಮೂವತ್ತ್ ಮೂರು ವರ್ಷ, ಇಪ್ಪತ್ತೇಳು ಇದ್ದದ್ದು ಮೂವತ್ತ್ ಮೂರು ವರ್ಷ ಆಗ್ಲೇಬೇಕು ಸರ್.
ಹಾ ಹಾ
ಅದು ಇನ್ನೂ ಅದು ಜಾರಿಗೆ ಬಂದಿಲ್ಲ ಸರ್.
ಹ್ಮ್ ಹ್ಮ್
ಬಟ್ ಇದು ಕನ್ಸಿಡರ್ ಮಾಡ್ಕೊಂಡು ನಮಗೆ ಮೂವತ್ತ್ ಮೂರು ವರ್ಷ ಅವ್ರು ಕೊಡ್ಲೇಬೇಕು ಸರ್.
ಹ್ಮ್ ಓಕೆ. ಹಂಗಾರೆ ನೀವು ಆದೇಶನ ನೀವು ಆದೇಶ ಒಪ್ಪೋದಿಲ್ಲ, ಆದೇಶನ ಅರಿ ಅರ್ಪಿಸಾಕ್ತೀರ ಅಂದ್ರೆ ಆದೇಶ ಒಪ್ತಾ ಇಲ್ಲ ನೀವು?
ಇಲ್ಲ ಸರ್, ತಿರಸ್ಕಾರ ಮಾಡ್ತೀವಿ ಸರ್.
ಇಲ್ಲ ಸರ್, ಒಪ್ಪೋದಿಲ್ಲ ಸರ್. ಈ ಆದೇಶನ ನಾವು ಒಪ್ಪೋದಿಲ್ಲ, ಯಾವುದೇ
ಶಾರದಾ ಅವ್ರು
ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ ಸರ್, ಹೋಗ್ತಾ
ಕಾರಣಕ್ಕೂ ಈ
ಏನ್ ಹೇಳ್ತಾ ಇದ್ರಿ ಹೇಳಿ
ಇಲ್ಲ
ಆದೇಶನ ನಾವು ಒಪ್ಪೋದಿಲ್ಲ.
ಒಂದ್ ನಿಮಿಷ. ಶಾರದಾ ಮೇಡಮ್ ಹೇಳಿ, ಏನ್ ಹೇಳ್ತಾ ಇದ್ರಿ ನೀವು?
ಸರ್. ಈ ಸರ್ ಈ ಮೂರ್ ವರ್ಷ ಮಾಡಿದಾರಲ್ಲ ಸರ್, ಇದನ್ನು ನಾವು ಸ್ವೀಕರಿಸಿದ್ವಿ ಸರ್, ಇದನ್ನ ತಿರಸ್ಕಾರ ಮಾಡ್ತೀವಿ ಸರ್. ಸರ್ ನಾನು ಒಬ್ಳೇ ಬಂದಿದ್ದೀನಿ ಸರ್.
ಓಕೆ.
ನಾನು ಇಷ್ಟು ದಿನ ಎಲ್ಲಾರು ಮಿನಿಸ್ಟ್ರು ಸಚಿವರು ಅವ್ರ ಮನೆಗೆ ಎಲ್ಲ ಹೋದ ಸರ್, ನಾನು ಹಿಡ್ಕೊಂಡಿನಿ ಸರ್.
ಹ್ಮ್
ನಾನು ಎಲ್ಲ ಒಂದು ವರ್ಷದಿಂದ ಸರ್ ಅಲ್ದಾಡ್ತೀನಿ ಸರ್, ಒಂದೂವರೆ ವರ್ಷದಿಂದ ಸರ್. ಆಯ್ತು ಮೂವತ್ತ್ ಮೂರ್ ಮಾಡ್ಕೊಡ್ತೀನಿ ಅಂತ ಸರ್, ಮೂಗಿ ಬರೇ ಬೆಣ್ಣೆ ಹಚ್ಚಿ ಸವರ್ತಿದ್ದಾರೆ ಸರ್ ಹೊರತು ಅವ್ರು ಮಾಡ್ಕೊಡ್ತಿಲ್ಲ ಸರ್.
ಹ್ಮ್ ನೀವ್ ಹೇಳೋದ್ ನೋಡಿದ್ರೆ ನೀವ್ ಹೇಳೋದ್ ನೋಡಿದ್ರೆ ಮುಗುಲ್ ಪಂಡ್
ದಯವಿಟ್ಟು ಒಂದು ಅಲ್ಲ ಸರ್, ಒಂದು ನೋವಿನ ಅಳಲು ಗೊತ್ತಿಲ್ಲ ಸರ್ ಅವ್ರಿಗೆ. ಎಷ್ಟು
ಅಲ್ಲ, ನೀವ್ ಹೇಳೋದ್ ನೋಡ್ ನೀವ್ ಹೇಳೋದ್ ನೋಡಿದ್ರೆ ಅಥವಾ ಮುಂಚೆ ಸರ್ಕಾರ ಸರ್ಕಾರ ಬರೋದಕ್ಕಿಂತ ಮುಂಚೆ ಭರವಸೆ ಕೊಟ್ಟಿದ್ ನೋಡಿದ್ರೆ ಮೂಗಿಗಲ್ಲ ಮೊಣಕೈಗೆ ಬೆಣ್ಣೆ ಹಚ್ಚಿದ್ದಾರೆ ಇವರು.
ಅಲ್ಲ ಸರ್, ಕಣ್ಣೀರ್ ಹಾಕ್ತದ ಅವ್ರ ಕಣ್ಣೀರ್ ತಟ್ಟೋದಿಲ್ಲ ಸರ್, ಶಾಪ ತಟ್ಟೋದಿಲ್ವಾ? ಅಲ್ಲ ಸರ್, ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಗೊತ್ತಾ ಸರ್? ನಮಗ್ ಗೊತ್ತ ಸರ್, ಈ ಕಷ್ಟಪಟ್ಟು ಊಟ ಊಟ ಹೆಂಗಿದ್ದಿದ್ದು
ಸರ್. ಒಬ್ಬ ಹೆಣ್ಮಗಳು ಕಣ್ಣೀರ್ ಹಾಕ್ತಾ ಇದಾರೆ ಅಂತಂದ್ರೆ ಸರ್ ಅದರಿಂದ ಎಷ್ಟು ನೋವಿರುತ್ತೆ ಅಂತ ಸರ್ಕಾರ ತಿಳ್ಕೊಬೇಕು ಸರ್.
ನಾವು ಗೊತ್ತಿಲ್ಲ ಸರ್ ಈ ಸರ್ಕಾರಕ್ಕೆ.
ಹಾ
ನಮಗ್ ಗೊತ್ತ ಸರ್, ತಂದೆ ತಾಯಿ ಹೆಂಗ್ ನೋಡ್ಕೋಬೇಕು, ಇಲ್ಲೂ ಯೋಚನೆ ಮಾಡ್ಬೇಕು, ಓದೋದ್ ಬಗ್ಗೆ ಸ್ಟಡಿ ಮಾಡ್ಬೇಕು. ಏ ಸರ್ಕಾರ ಹೇಳಿದೆ ಅಲ್ವಾ ಕೊಡ್ತೈತೆ, ಏನೋ ಒಂಥರ ಖುಷಿ, ಒಂದ್ ಕಡೆ ದುಃಖ ಸರ್. ಏನ್ ಮಾಡ್ಬೇಕು ಸರ್? ಎಷ್ಟೋ ಜನ ಹುಡುಗಿಯರು ಸರ್, ಎಷ್ಟೋ ಜನ ಅಪ್ಪ ಅಮ್ಮ ಸಾಕ್ಬೇಕು, ಅಪ್ಪ ಅಮ್ಮ ಚೆನ್ನಾಗ್ ನೋಡ್ಬೇಕು, ನಾವ್ ಒಂದೇನೋ ಜಾಬ್ ಮಾಡ್ಬೇಕಂತ ಎಷ್ಟೋ ಜನ ಸರ್ ಬಂದಿದ್ದಾರೆ ಸರ್ ಓದಕ್ಕೆ. ಗೊತ್ತಾಗೋದಿಲ್ವಾ ಸರ್ಕಾರಕ್ಕೆ? ಮೊದ್ಲು ಯಾಕೆ ಸರ್ ಟ್ವೀಟ್ ಮಾಡ್ಬೇಕು
ಖಂಡಿತ ಖಂಡಿತಮ್ಮ, ನಿಮ್ ನೋವು ಕೂಡ ಅರ್ಥ ಆಗುತ್ತೆ. ಯಾಕಂದ್ರೆ ಪಾಪ ಒಂದಷ್ಟು ಜನ ಇನ್ನು ಮದುವೆ ಆಗ್ಬೇಕು, ಮದುವೆ ಕನ್ಸ್ಕೊಂಡಿರ್ತಾರೆ, ಅಪ್ಪ ಅಮ್ಮನ್ ಸಾಕ್ಬೇಕಂತಿರ್ತಾರೆ, ಅಥವಾ ಅವ್ರ ತಂಗಿ ಮದುವೆ ಮಾಡ್ಬೇಕಂತ ಕನ್ಸ್ಕೊಂಡಿರ್ತಾರೆ. ಸೊ ಇಷ್ಟೆಲ್ಲ ಕನ್ಸ್ಕೊಂಡಿರ್ ನಿಜ ಕೂಡ ನೀವ್ ಹೇಳ್ತಾ ನಮಗೂ ಕೂಡ ಆ ಅದ್ರ ಅರ್ಥ ಆಗುತ್ತೆ.
ಸರ್? ದಯವಿಟ್ಟು ಲೈನಲ್ಲಿ ಸಿ ಎಂ ಸರ್ ಅಥವಾ ಹೋಮ್ ಮಿನಿಸ್ಟರ್ ತಗೊಳ್ಳಿ ಸರ್.
ಚುನಾವಣೆಗಿಂತ ಮುಂಚೆ ಮಾತನ್ನ ಕೇಳಿ ನೀವು ಎಲ್ಲಾರು ಕೂಡ ಸುಮಾರು ಜನ ಮತ ಹಾಕಿದ್ರಲ್ವಾ?
ಸರ್, ಇದು ಒಬ್ರು ಕಣ್ಣೀರಲ್ಲ ಸರ್, ಇದು
ಹಾ ಸರ್. ಸರ್ ಮತ ಹಾಕ್ಸಿದ್ದು ನಾವೇ, ಇವ್ರನ್ನ ಗೆಲ್ಸಿದ್ದು ನಾವೇ ಸರ್. ನಮ್ಗೆ ಪ್ರ- ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ ಸರ್.
ಹ್ಮ್
ಇನ್ಮೇಲೆ ಯಾಕೆ ಓಟ್ ಹಾಕ್ಬೇಕು ಸರ್ ನಾವು? ಇನ್ಮೇಲೆ ಯಾಕೆ ಇವ್ರನ್ನ ತರ್ಬೇಕು?
ಹ್ಮ್
ಇಷ್ಟು ಮನಸ್ಸು ನೋವಾಗಿ ಮಾತಾಡ್ತೀನಿ ಸರ್, ಗೊತ್ತಾಗಿಲ್ಲ ಸರ್ ಇವ್ರಿಗೆ. ಸುಮ್ನೆ ಸರ್ ಒಂದ್ಸಲಿ ಅಪ್ಪ ಮನೆಗೂ ಬೇಡ ಏನು ಬೇಡ, ಏನ್ರ ಮಾಡ್ಕೊಂಡ್ ಸತ್ ಬಿಡ್ಲ ಅನ್ಸ್ಬಿಡ್ ಸರ್ ಸರ್ಕಾರಕ್ಕೆ. ನಿಜ ಏನು ಮಾಡ್ಕೊಂಡ್ ಸೂಸೈಡ್ ಮಾಡ್ಕೊಂಡ್ಬಿಡ್ಲ ಅಂತ ಸರ್.
ಇಲ್ಲ, ಹಂಗೆಲ್ಲ ಮಾತಾಡಬಾರ್ದಮ್ಮ, ಆತ್ಮಹತ್ಯೆಲ್ಲ ಮಾತಾಡಬಾರ್ದು.
ಸರ್. ಇವ್ರೊಬ್ರು ಸರ್, ಇದು ಸಮಾಜದ ಕಣ್ಣೀರು ಸರ್.
ಬಟ್ ನಿಮ್ ನೋವು ಅರ್ಥ ಆಗುತ್ತೆ ಅಂದ್ರೆ ಅಷ್ಟರ ಮಟ್ಟಿಗೆ ಅಷ್ಟರ ಮಟ್ಟಿಗೆ ನಿಮ್ಗೆ ನೋವಾಗಿದೆ ಅಂತ.
ಇದು ಕಣ್ಣೀರು ವರ್ಷ ಕೆಲಸ ಮಾಡ್ಬೇಕು ಸರ್, ಕಣ್ಣೀರ್ ಹಾಕ್ತಾ ಕೆಲಸ ಮಾಡಬಾರ್ದು ಸರ್ ಸರ್ಕಾರ.
ಹಾ,
ಸರ್ ಇದೇ ರೀತಿ ಒಂದ್ ಹೆಣ್ಮಗಳದ್ದು ಕಣ್ಣೀರ್ ಅಲ್ಲ ಸರ್, ಇದು ಸಮಾಜದ ಪೊಲೀಸ್ ಮತ್ತು ಇತರ ಇಲಾಖೆಗಳಲ್ಲಿ ಓದುತ್ತಿರುವ ಎಲ್ಲ ಹೆಣ್ಮಕ್ಳದ್ದು ಕಣ್ಣೀರು ಮತ್ತು ಎಲ್ಲ ಆಕಾಂಕ್ಷಿಗಳ ಕಣ್ಣೀರು ಸರ್ ಇದು ಸರ್. ಕಣ್ಣೀರು ವರ್ಷ ಕೆಲಸ ಮಾಡ್ಬೇಕು ವಿನಃ ಕಣ್ಣೀರ್ ಹಾಕ ಕೆಲಸ ಮಾಡಬಾರ್ದು ಸರ್ ಸರ್ಕಾರ. ಇನ್ನ ಯಾವ ರೀತಿಯಾಗಿರ್ತಕ್ಕಂಥದ್ದು ಏನೇನ್ ಆಗ್ತಾವ, ದುಃಖ ದುಃಖದಲ್ಲಿ ಏನೇನ್ ಮಾಡ್ಕೋತಾರೋ ಮನಸ್ಥಿತಿ ಕುಗ್ಗಿ ಸರ್, ಮಾನಸಿಕವಾಗಿ ಖಿನ್ನತೆ ಒಳಗಾಗಿ ಏನಾದ್ರೂ ಮಾಡಿದ್ರೆ ಇದಕ್ಕೆಲ್ಲ ಸರ್ಕಾರ ಹೊಣೆ ಸರ್. ಯಾಕಂದ್ರೆ ಈ ವಿಡಿಯೋ ಮುಖಾಂತರ ಆ ಆ ತಂಗಿ ಅಳ್ತಾ ಇದ್ದಾಳೆ ಸರ್, ನೋಡಿದ್ರೆ ಕಣ್ಣ ನೀರು ಬರುತ್ತೆ ಸರ್ ನಮ್ಗೆ ಎಲ್ಲರಿಗೆ.
ಇಲ್ಲ, ನಮಗೂ ಬೇಜಾರಾಗುತ್ತೆ. ಯಾಕಂದ್ರೆ ಪಾಪ ಅವ್ರು ಏನೇನೋ ಕನ್ಸ್ಕೊಂಡಿರ್ತಾರೆ, ಮನೆ ಜವಾಬ್ದಾರಿ ಇವೆಲ್ಲವೂ ಕೂಡ. ಸರ್ಕಾರನೇ ಪ್ರತಿಪಕ್ಷದಲ್ಲಿದ್ದಂತ ಹೇಳಿದ ಸಂದರ್ಭದಲ್ಲಿ ಅದೇ ರೀತಿ ಐದು ವರ್ಷ ಅಂತ ಹೇಳಿದ್ರೆ ಅದೇ ರೀತಿನೇ ನಡ್ಕೊಳ್ಬೇಕು. ಸುನಿಲ, ನಿಮ್ ಜೊತೆ ನಿಮ್ಮ ಹೋರಾಟಕ್ಕೆ ನಿಮ್ಮ ಜೊತೆ ಅಂದ್ರೆ ವಿದ್ಯಾರ್ಥಿಗಳು ಅಥವಾ ಉದ್ಯೋಗಾಂಕ್ಷಿಗಳ ಪರವಾಗಿ ಯಾವಾಗಲೂ ಫೆಡರಲ್ ಕರ್ನಾಟಕ ಇದ್ದೇ ಇರುತ್ತೆ ನಿಮ್ಮ ಹೋರಾಟಕ್ಕೆ. ಆ ಇವು ಸರ್ಕಾರಕ್ಕೆ ಅಂತಿಮವಾಗಿ ಏನ್ ಹೇಳಕ್ ಬಯಸ್ತೀರಾ ಸುನಿಲ್ ಅಥವಾ ಸುನಿಲ್?
ಅಂತಿಮವಾಗಿ ಐದು ವರ್ಷ ಮಾಡಿ ಸರ, ಈಗ ಆದೇಶವನ್ನು ಹೊರಡಿಸ್ಬೇಕು ಸರ, ಇದನ್ನ ಆದೇಶ ರಿಟರ್ನ್ ತಗೊಳ್ಬೇಕು ಸರ್ಕಾರ. ದಯವಿಟ್ಟು ಸಿ ಎಂ ಅವ್ರ ಗಮನಕ್ಕೆ ಇದು ತರ್ಬೇಕು ಸರ. ಸಿ ಎಂ ಅವ್ರು ತಾವು ನುಡಿದಂತೆ ನಡಿಬೇಕು ಸರ. ಇಲ್ಲಪ್ಪ ಅಂತಂದ್ರೆ ಹೋರಾಟದ ಸ್ವರೂಪಗಳು ಬೇರೆ ಬೇರೆ ಆಗ್ತಾವ ಸರ. ಹೋರಾಟಕ್ಕೆ ನಮ್ಗೆ ಎಡೆ ಮಾಡಿ ಕೊಡದೆ ನಮಗೆ ಒಂದು ಸಿಹಿ ಸುದ್ದಿ ಕೊಡ್ಬೇಕಂತೇಳಿ ಮಾಧ್ಯಮ ಮುಖಾಂತರ ನಾವು ಸರ್ಕಾರಕ್ಕೆ ದಯವಿಟ್ಟು ಮನವಿ ಮಾಡ್ಕೋತೀವಿ. ಸಿದ್ದರಾಮಯ್ಯನವ್ರ ಮ್ಯಾಗ ತುಂಬಾ ನಂಬಿಕೆ ಇದೆ, ಡಿ ಕೆ ಶಿವಕುಮಾರ್ ಸರ್ ಮ್ಯಾಗ ತುಂಬಾ ನಂಬಿಕೆ ಇದೆ ಎಲ್ಲರದು. ಅದಕ್ಕೋಸ್ಕರ ದಯವಿಟ್ಟು ಆ ಏಜ್ ನ ಜಾಸ್ತಿ ಮಾಡಿಕೊಟ್ಟು ಎಲ್ಲಾ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮೊದಲು ಏನ್ ಆದೇಶ ಬಂದಿದೆಯಲ್ಲ ಸರ್, ಇದನ್ನು ಮರಳಿ ತಗೊಂಡು ಐದು ವರ್ಷ ಮಾಡಿಕೊಡ್ಬೇಕಂತ ದಯವಿಟ್ಟು ನಾವು ತಮ್ಮ ಮುಖಾಂತರ ನಾವು ಸರ್ಕಾರ ಕೇಳ್ಕೊತೀವಿ ಸರ್.
ಓಕೆ, ತುಂಬಾ ಧನ್ಯವಾದ ಸುನಿಲ್ ಅವರೇ. ಶಾರದಾ ಅವರೇ, ತುಂಬಾ ಧನ್ಯವಾದ ಮಾತಾಡೋದಕ್ಕೆ.
Thank you sir, thank you sir.
ಒಂದು ನಿಮ್ ನೋವಂತ ಅರ್ಥ ಆಗುತ್ತೆ, ನಿಮ್ ನೋವನ್ನ ನಾವು ಸರ್ಕಾರ ಹೇಳಿ.
ಸರ್ ಇನ್ನೂ ಒಂದು ರಿಕ್ವೆಸ್ಟ್ ಸರ್, ಇವ್ರೇನ್ರ ಐದ್ ವರ್ಷ ಮಾಡ್ಕೊಂಡ್ ಮನೆಗಂತೂ ಮನೆಗ್ ಹೋಗೋ ಮುಖ ಇಲ್ಲ ಸರ್, ಯಾರಿಗೂ ತೋರ್ಸೋ ಇಷ್ಟ ಇಲ್ಲ ಸರ್. ನಾನು ಏನು ಮಾಡ್ಕೊಬಿಟ್ಟೆ ಸರ್ ಅಷ್ಟೇ.
ಇಲ್ಲಮ್ಮ, ನಿಮ್ ನೋವು ನಿಮ್ ನೋವು ಅರ್ಥ ಆಗುತ್ತೆ. ಸರ್ಕಾರಕ್ಕೆ ನಿಮ್ಮ ನೋವನ್ನು ತಲುಪಿಸುವಂತ ಪ್ರಯತ್ನ ಮಾಡ್ತೀವಿ. ಆ ದಯವಿಟ್ಟು ಆ ತರದ ಮಾತೆಲ್ಲ ಮಾತಾಡ್ಬಿಡಿ, ನಿಮ್ ನೋವಂತೂ ಖಂಡಿತ ಅರ್ಥ ಆಗುತ್ತೆ.
ಅಲ್ಲ ಸರ್, ಮುಖಕ್ಕೆ ಮುಖ ತೋರ್ಸಕ್ಕೂ ಇದಿಲ್ಲ ಸರ್ ನಮ್ ಮನೆಯಲ್ಲಿ. ನನ್ ಮಕ್ಳು ಏನೋ ಅಂತಾರ ಅಂತೇಳಿ ಕಷ್ಟಪಟ್ಟು ಸಾಲ ಸೂಲ ಮಾಡಿ ನಮ್ ತಾಯಿ ನಂಗ್ ತಂದೆ ಇಲ್ಲ ಸರ್. ತಾಯಿಯವರು ಕಳ್ಸಿದಾರೆ ಸರ್ ಓದಾಕೆ. ನಾವ್ ಏನ್ ಮುಖ ತೋರ್ಸ್ಕೊಂಡ್ ಹೋಗ್ ಸರ್, ಏನಂತ ಹೋಗ್ಬೇಕು?
ಈ ಸರ್ಕಾರಕ್ಕೆ ಗೊತ್ತಾಗ್ತಿಲ್ಲ ಸರ್ ಇಷ್ಟು ಕಷ್ಟ ಪಡ್ತಿದ್ದಾರೆ ಅಂತ. ಸರ್ ಯಾಕೆ ಟ್ವಿಟರ್ ಮಾಡ್ಬೇಕು? ಕೋವಿಡ್ ರೀಸನ್ ಆಯ್ತು ಸರ್, ಮತ್ತೆ ಫೈವ್ ಫೋರ್ ಟು ಸ್ಕ್ಯಾಮ್ ಆಯ್ತು ಸರ್, ಆಮೇಲೆ ಜಾತಿ ಗಣತಿ ಅಂತ ಹೇಳಿ ಸರ್. ತಮ್ ತಮ್ಮೇ ಕಾರ್ಡ್ ಹೇಳ್ಕೊಂತ ಹೋದ್ರೆ ವಿದ್ಯಾರ್ಥಿ ಜೀವನ ಹಾಳಾಗೋದಿಲ್ಲ ಸರ್. ಹೇಳಿ ಸರ್ ನೀವೇ.
ಖಂಡಿತ ಅಥವಾ ನಮಗೂ ಕೂಡ ಕಣ್ಣಲ್ಲಿ ನೀರು ಬಂದಂಗ ಆಗುತ್ತಮ್ಮ, ಯಾಕಂದ್ರೆ ನೀವು ಆ ರೀತಿ ಹೇಳ್ತಾ ಇದ್ರೆ ಖಂಡಿತ ಇದು ಸರ್ಕಾರ ಇದನ್ನ ಎಚ್ಚೆತ್ಕೊಳ್ಬೇಕು, ಸರ್ಕಾರ ಇದನ್ನ ಗಮನಿಸ್ಬೇಕು.
ಅಲ್ಲ ಸರ್, ಆಲ್ರೆಡಿ ಮೂರು ವರ್ಷಗಳು ಸರ್, ದಯವಿಟ್ಟು ಅದನ್ನ ರಿಟರ್ನ್ ತಗೊಂಡು ಸರ್ ಪ್ಲೀಸ್ ಸರ್. ನನ್ ಮನವಿ ಸರ್, ಬೇಕಾದ್ರೆ ಕಾಲ್ ಹಿಡ್ಕೊಂಡಾದ್ರೂ ಹೇಳ್ತೀನಿ ಸರ್ ಅವ್ರಿಗೆ, ನನ್ ಕಾಲ್ ಹಿಡ್ಕೊಂಡಾದ್ರೂ ಹೇಳ್ತೀನಿ ಸರ್, ಪ್ಲೀಸ್ ಸರ್ ಇದೊಂದು ವಾಪಸ್ ತಗೊಂಡು ಮೂವತ್ತ್ ಮೂರು ಕೊಡಿ ಅಂತ ಹೇಳಿ ಸರ್, ಪ್ಲೀಸ್ ಸರ್.
ಅಳ್ಬೇಡಮ್ಮ, ಅಳ್ಬೇಡಮ್ಮ, ನಿಮ್ ಜೊತೆ ಎಲ್ಲಾ ವಿದ್ಯಾರ್ಥಿ ಉದ್ಯೋಗಾಂಕ್ಷಿಗಳು ಇದ್ದಾರೆ, ನಾವು ಕೂಡ ಇದ್ದೇವೆ.
ಸರ್ ದಯವಿಟ್ಟು ಸ್ಟೇಟ್ಮೆಂಟ್ ತಗೊಳ್ಳಿ ತಗೊಂಡ್ ಸರ್, ದಯವಿಟ್ಟು ಇವಾಗ ತಿದ್ದುಪಡಿ ಅವಕಾಶ ಇದೆ ಸರ್, ಪ್ಲೀಸ್ ತಗೋ ಅಂತ ಹೇಳಿ ಸರ್. ಸರ್ ದಯವಿಟ್ಟು ನಿಮ್ಗೆ ಸರ್, ನಿಮ್ ಮುಖಾಂತರ ಸಿ ಎಂ ಸರ್ ಹೋಮ್ ಮಿನಿಸ್ಟರ್
ಖಂಡಿತ ನಿಮ್ ನಿಮ್ಮ ಬೇಡಿಕೆಯನ್ನ ನಿಮ್ ನೋವನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಪ್ರಯತ್ನ ಮಾಡ್ತೀವಮ್ಮ ನಾವು.
ಅಲ್ಲ ಸರ್, ದಯವಿಟ್ಟು home minister C M sir line ತಗೊಳ್ಳಿ ಸರ್, ಪ್ಲೀಸ್ ಸರ್. ನಿಜ ಸರ್, ಇವತ್ತು ರಾತ್ರಿ ನನಗೆ ಗೊತ್ತಿಲ್ಲ ಸರ್, ನಿಜ ಹೇಳ್ಬೇಕಂದ್ರೆ ನಿಜ ನಾನು ಇವತ್ತು ನಿಜ ನಿಜ ಹೇಳ್ಬೇಕಂದ್ರೆ ಅಷ್ಟು ಮನಸ್ಸು ಇದಾಗ್ಬಿಟ್ಟೆ ಸರ್ ಪೂರಾ.
ಸರ್, ಇಂಥ ಸುಮಾರು ವಿದ್ಯಾರ್ಥಿಗಳು ಹೊರಗೆ ಹೋಗ್ತಾರೆ ಸರ್, ಇದು ಇಷ್ಟ ಕಡಿಮೆ ಇದಾದ್ರೆ ಸರ್.
ಧನ್ಯವಾದ ಸುನಿಲ್ ಅವರೇ, ಧನ್ಯವಾದ ಶಾರದಾ ಅವರೇ. ಆ ಅಂದ್ರೆ ಗಟ್ಟಿ ಮನ್ಸ್ ಮಾಡ್ಕೊಳ್ಳಿ, ಜೊತೆಗೆ ಯಾವ್ದು ಕೂಡ ಈ ರೀತಿ ಆ ನಿಮ್ಮ ಹೋರಾಟಕ್ಕೆ ನಾವು ಖಂಡಿತವಾಗಿ ಕೂಡ ಫೆಡರಲ್ ಕರ್ನಾಟಕ ಇರುತ್ತೆ. ಆ ಸುನಿಲ್ ಅವರು ತುಂಬಾ ಧನ್ಯವಾದ ಕಾರ್ಯಕ್ರಮದ ಪಾಲ್ಗೊಂಡಿದ್ದಕ್ಕೆ.
ಸರ್ ದಯವಿಟ್ಟು ಪೊಲೀಸ್ ವಯೋಮಿತಿ ಮೂವತ್ತ್ ಮೂರು ಕೊಡಿ ಸರ್ ಪ್ಲೀಸ್, ನಿಮ್ಗಾದ್ರು ಮನವಿ ಮಾಡ್ಕೊತೀನಿ ಸರ್, ಪ್ಲೀಸ್ ಸರ್.
ಓಕೆ.
ಖಂಡಿತ ಖಂಡಿತಮ್ಮ, ನಾವು ಅದನ್ನ ನಾವು ಸರ್ಕಾರದ ಗಮನಕ್ಕೆ ತರುವಂತ ನಾವು ಪ್ರಯತ್ನ ಮಾಡ್ತೀವಿ, ಸರ್ಕಾರದ ಗಮನಕ್ಕೆ ತರ್ತೀವಮ್ಮ ನಾವು ಖಂಡಿತವಾಗಿ.
ಸರ್ ನಿಮ್ ದಯವಿಟ್ಟು ಇನ್ನೊಂದು ಹೇಳ್ಕೊಡೋದು ಸರ್, ನಿಮ್ಮೆಲ್ಲ ಮೀಡಿಯಾ ಸರ್, ಮೀಡಿಯಾದವ್ರಿಗೆ ನಮ್ಗೆ ಸಹಾಯ ಮಾಡ ಅಂತ ಹೇಳಿ ಸರ್, ಪ್ಲೀಸ್ ಸರ್.
ಖಂಡಿತ, ಯಾಕಂದ್ರೆ ಇದು ನಮ್ಮ ಅಂದ್ರೆ ಎಲ್ಲ ಮಾಧ್ಯಮದ ಕಳಕಳಿನೂ ಕೂಡ, ಯಾಕಂದ್ರೆ ಬೇರೆ ಬೇರೆ ಏನಾದ್ರು ಕೂಡ ಹೋರಾಟದ ಜೊತೆಲಿ ವಿದ್ಯಾರ್ಥಿಗಳ ಹೋರಾಟ ಮತ್ತು ಅವರ ಭವಿಷ್ಯದ ಕನಸಿರುವಂತದ್ದು, ಅದಕ್ಕೆ ಖಂಡಿತವಾಗ್ಲೂ ಕೂಡ ಎಲ್ಲರೂ ಬೆಂಬಲ ವ್ಯಕ್ತಪಡಿಸ್ಬೇಕು. ಖಂಡಿತ ನಾವು ನಿಮ್ ಜೊತೆ ಇರ್ತೀವಮ್ಮ.
ಸರ್ ದಯವಿಟ್ಟು ಟ್ವಿಟರ್.